Surjewala ಬೆಂಗಳೂರಿಗೆ ಬಂದಿದ್ದಾರೆ. ನಿನ್ನೆಯಿಂದ ಅವರ ಮೀಟಿಂಗ್ ಶುರುವಾಗಿದೆ, ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್. ನಾಳೆನೂ ಕೂಡ ಈ ಮೀಟಿಂಗ್ ಸರಣಿ ಮುಂದುವರಿಯುತ್ತೆ. ಯಾರ್ಯಾರನ್ನೂ ಇವತ್ತು ಕರೆಯಲಾಗುತ್ತೆ, ಯಾವ್ಯಾವ ವಿಚಾರಗಳನ್ನು ಚರ್ಚಿಸಲಾಗುತ್ತೆ, ಇವತ್ತು ಲಿಸ್ಟಲ್ಲಿರುವಂಥವ್ರು ಯಾರ್ಯಾರು? ಇವತ್ತು ಕೂಡ ಕಾಂಗ್ರೆಸ್ ಶಾಸಕರ ಜೊತೆಗೆ ಒನ್ ಟು ಒನ್ ಮೀಟಿಂಗ್ ಮಾಡ್ತಾರೆ ಸುರ್ಜೇವಾಲ. ಹಲವಾರು ಜನ ದೂರುಗಳನ್ನು ಹೇಳಬೇಕು ಅಂತ ಕೂಡ ಸಿದ್ಧರಾಗಿದ್ದಾರೆ. ಗೊತ್ತಾಗಿದೆ ಕಾಂಗ್ರೆಸ್ ನಾಯಕರಿಗೆ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಹಿಂಗೆ ಬಿಟ್ಟರಾಗಲ್ಲ, ಒಬ್ಬೊಬ್ಬರನ್ನೇ ಕರೆದು ಮಾತಾಡಬೇಕು, ಇಲ್ಲಾಂದರೆ ಪರಿಸ್ಥಿತಿ ಮಿತಿಮೀರಿ ಹೋಗುತ್ತೆ ಅಂತ ಗೊತ್ತಾಗಿದೆ. ಹೀಗಾಗಿನೇ ಇವತ್ತು ಒಬ್ಬರಾದ್ಮೇಲೆ ಒಬ್ಬ ನಾಯಕರು, ಹ್ಯಾರೀಸಿಂದ ಶುರುವಾಗುತ್ತೆ. ಮೊದಲು ಹ್ಯಾರೀಸ್, ಅದಾದಮೇಲೆ ಶಾಸಕ ಪ್ರಿಯಾಕೃಷ್ಣ, ಅದಾದಮೇಲೆ ಅವರ ತಂದೆ ಎಂ ಕೃಷ್ಣಪ್ಪ, ಜೊತೆಗೆ ಇಟ್ನಾಳ್ ಕೂಡ ಇವತ್ತು ಬಂದಿದ್ದಾರೆ, ಬಿ ಶಿವಣ್ಣ ಬರ್ತಾರೆ, ನಂಜೇಗೌಡರು ಇರ್ತಾರೆ, ಮಾಲೂರು ಶಾಸಕ ಕೆ ವೈ ನಂಜೇಗೌಡ. ನಂಜೇಗೌಡರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೋಲಾರದ ಸ್ಥಿತಿಗತಿಗಳನ್ನು ಸರಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂತರ ಜೊತೆ ಚರ್ಚೆ. ಶಾಂತಿನಗರ ಶಾಸಕ ಹ್ಯಾರಿಸ್ ಜೊತೆ ಚರ್ಚೆ, ಶಿವಾಜಿನಗರದ ಶಾಸಕರ ಜೊತೆಗೂ ಕೂಡ ಚರ್ಚೆ ಆಗುತ್ತೆ ಇವತ್ತು. ಇನ್ನು ಗೋವಿಂದರಾಜನಗರ ಮತ್ತು ವಿಜಯನಗರ ಅಪ್ಪ ಮಗ ಕೃಷ್ಣಪ್ಪ ಮತ್ತು ಪ್ರಿಯಾ ಕೃಷ್ಣ ಅವ್ರ ಜೊತೆಗೆ ಆನೇಕಲ್ ಶಾಸಕ ಬಿ ಶಿವಣ್ಣ ಅವ್ರನ್ನೂ ಕೂಡ ಕರೆಸಿದ್ದಾರೆ. ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ, ಶರತ್ ಬಚ್ಚೇಗೌಡರ ಜೊತೆಗೂ ಕೂಡ ಚರ್ಚೆ ಆಗುತ್ತೆ. ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್, ಮಾಗಡಿ ಶಾಸಕ Balakrishna, D K C M ಆಗಬೇಕು ಅಂತ ಹೇಳಿದಂಥ ಬಾಲಕೃಷ್ಣ. ಇನ್ನು ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್, ಇಕ್ಬಾಲ್ ಕೂಡ ಮೊನ್ನೆ ಅದೇ ಮಾತನ್ನು ಹೇಳಿದ್ರು, ಇನ್ನು ಮೂರು ತಿಂಗಳಲ್ಲಿ ನೋಡಿ ಏನಾಗುತ್ತೆ ಅಂತ. ಚನ್ನಪಟ್ಟಣ ಶಾಸಕ ಸಿ ಪಿ ಯೋಗೀಶ್ವರ್, ಸುಮ್ಮನಾಗ್ಬಿಟ್ಟಿದ್ದಾರೆ ಯೋಗೀಶ್ವರ್, ಗೆದ್ದಿದ್ದೊಂದೇ ಸಾಧನೆ, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅಂತ ಸ್ಥಿತಿ. ದಕ್ಷಿಣ ಕನ್ನಡ ಶಾಸಕ ರೈ, ಕೊಳ್ಳೇಗಾಲ ಶಾಸಕ ಕೃಷ್ಣಮೂರ್ತಿ, ಚಾಮರಾಜನಗರ ಶಾಸಕ ಪುಟ್ಟರಂಗಶೆಟ್ಟಿ. ಇವತ್ತು ಯಾರ್ಯಾರನ್ನ ಕರೆಸಲಾಗ್ತಾ ಇದೆ? ಗುಂಡು ಗುಂಡ್ಲುಪೇಟೆ ಶಾಸಕ ಗಣೇಶ್ ಪ್ರಸಾದ್ ಅವರನ್ನು ಕೂಡ ಇವತ್ತು ಕರೆಸಲಾಗ್ತಾ ಇದೆ. ಇನ್ನು ಮೈಸೂರಿನ ನರಸಿಂಹರಾಜ ಶಾಸಕ ತನ್ವೀರ್ ಸೇಠ್, ಚಾಮರಾಜ ಶಾಸಕ ಕೆ ಹರೀಶ್ ಗೌಡ, ಹೀಗೆ ಒಂದು ದೊಡ್ಡ ಪಟ್ಟಿನೇ ಇದೆ. ಮೈಸೂರು ಭಾಗದ ಎಲ್ಲ ಶಾಸಕರು, ರವಿಶಂಕರ್ ಅವರು ಸೇರ್ಕೊಂಡಂಗೆ ಎಚ್ ಡಿ ಕೋಟೆ ಶಾಸಕ ಅನಿಲ್ ಚಿಕ್ಕಮಾದು, ಈ ಕಡೆ ಭಾಗದ ಶಾಸಕರನ್ನೇ ಈ ಬಾರಿ ಕರೆಸಲಾಗಿದೆ ಇವತ್ತು. ನಂಜನಗೂಡು ಶಾಸಕ ದರ್ಶನ್ ಧ್ರುವನಾರಾಯಣ್, ಶಿವಲಿಂಗೇಗೌಡರು ಶಿವಲಿಂಗೇಗೌಡರು ಕೂಡ ನನ್ನನ್ನು ಖಂಡಿತವಾಗಲೂ ಮಂತ್ರಿ ಮಾಡ್ತಾರೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾನೇ ಇದ್ದಾರೆ. ಇನ್ನು ಶೃಂಗೇರಿ ಶಾಸಕ ಟಿ ಡಿ ರಾಜೇಗೌಡ, ಮೂಡಿಗೆರೆ ಶಾಸಕಿ ನಯನಾ ಮೋಟಮ್ಮ, ಚಿಕ್ಕಮಗಳೂರು ಶಾಸಕ ಎಚ್ ಡಿ ತಮ್ಮಯ್ಯ, ತಮ್ಮಯ್ಯ ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ಕಿಡಿ ಕಾರ್ತಾನೇ ಇದ್ದಾರೆ. ಇನ್ನು ತರೀಕೆರೆ ಶಾಸಕ ಜೆ ಶ್ರೀನಿವಾಸ್, ಕಡೂರು ಶಾಸಕ ಕೆ ಎಸ್ ಆನಂದ್ ಆನಂದ್ ಕೂಡ ಮೊನ್ಮೊನ್ನೆ ಮಾತಾಡಿದ್ದನ್ನು ನಾವು ಗಮನಿಸಿದ್ದೀವಿ. ಇನ್ನು ನರೇಂದ್ರ ಸ್ವಾಮಿ ನರೇಂದ್ರ ಸ್ವಾಮಿ ಕೂಡ ಮುಂದಿನ ಇದಕ್ಕೆ ಮಂತ್ರಿ ಆಗಬೇಕು ಅವರು. ಅವ್ರಿಗೂ ಕೂಡ ಸಾಕಷ್ಟು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ನಾಯಕರು. ಮದ್ದೂರು ಶಾಸಕ ಉದಯ್, ಮಂಡ್ಯ ಶಾಸಕ ರವಿಕುಮಾರ್ ಗಣಿಗ ರವಿಕುಮಾರ್ ಗಣಿಗ ಆರಂಭದಿಂದಲೂ ಕೂಡ ಡಿ ಕೆ ಪರವಾಗಿ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ರಮೇಶ್ ಬಂಡಿ ಸಿದ್ದೇಗೌಡ ನೇರವಾಗಿ ಹಿಂಗೆ ಆಗಿಬಿಟ್ರೆ ಮುಂದಿನ ದಿನಗಳಲ್ಲಿ ಕಷ್ಟ ಇದೆ ಅಂತ ಹೇಳ್ತಿರುವಂಥ ರಮೇಶ್ ಬಂಡಿ ಸಿದ್ದೇಗೌಡ. ಅಂದರೆ ಒಂದಷ್ಟು ವಿವರಗಳನ್ನು ನಾವು ನಿಮಗೆ ಕೊಟ್ವಿ, ಯಾವ್ಯಾವ ಶಾಸಕರನ್ನ ಕರೀತಾರೆ, ಏನು ಎತ್ತ ಅನ್ನುವಂಥದ್ದು. ಜೊತೆಗೆ ಏನಂದರೆ ವೆರಿ ಇಂಪಾರ್ಟೆಂಟ್ಲಿ ಕೆಲ ನಾಯಕರುಗಳ ಜೊತೆಗೆ ಭಾಳ ಸೀರಿಯಸ್ ಮೀಟಿಂಗ್ ಕೂಡ ನಡೆಯುತ್ತೆ, ಅದು ಕೂಡ ಗಮನಿಸಬೇಕಾದಂಥ ಸಂಗತಿ. ಸೊ ಇನ್ನು ಇನ್ನು ರಾಜೀವ್ ಕಾಗೆ ಇವತ್ತೇನಾದರೂ ಭೇಟಿ ಮಾಡ್ತಾರಾ? ರಾಜೀವ್ ಕಾಗೆ ಅವರು ನಿನ್ನೆ ಬರಬೇಕಾಗಿತ್ತು, ಬಂದಿರಲಿಲ್ಲ. ಇವತ್ತು ರಾಜೀವ್ ಕಾಗೆ ಬರಬಹುದು ಅನ್ನುವಂಥ ಮಾತು. ರಾಜೀವ್ ಕಾಗೆ ನೇರವಾಗಿ ಆರೋಪ ಮಾಡಿದ್ರು, ರಾಜೀನಾಮೆ ಕೊಡೋದೊಂದು ಬಾಕಿ ಇದೆ ಅಂತ. ಇವತ್ತು ಭೇಟಿ ಮಾಡ್ತಾರಂತೆ ರಾಜೀವ್ ಕಾಗೆ. ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಅದರಲ್ಲೂ ವಿಶೇಷವಾಗಿ ಡಿ ಕೆ ಅವರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಪಾಯಿಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರಂತೆ ರಾಜೀವ್ ಕಾಗೆ. ನೀರಾವರಿ ಅನುದಾನ ಕೊಟ್ಟಿಲ್ಲ, ರಾಜೀನಾಮೆ ಕೊಟ್ಟು ಹೋಗಬೇಕಷ್ಟೇ, ಅದೊಂದು ಬಾಕಿ ಉಳಿದಿದೆ ಅಂತ ಹೇಳಿದ್ರು ರಾಜು ಕಾಗೆ. ನೋಡಿ, ಒಂದೂವರೆ ಒಂದು ಮುಕ್ಕಾಲು ವರ್ಷದ ಹಿಂದೆ ರಾಜು ಕಾಗೆ ಅವರಿಗಿದ್ದಂಥ ಉತ್ಸಾಹವನ್ನು ಒಂಚೂರು ಜ್ಞಾಪಿಸ್ಕೊಳ್ಳಿ. ಯಾರಾದರೂ ಶಾಸಕರು ಬೇರೆ ಪಕ್ಷ ಬಿಡ್ತಾ ಇದ್ದಾರೆ ಅಂತಂದ್ರೆ ರಾಜು ಕಾಗೆ ಹಾಜರ್, ನಾನು ಉಸ್ತುವಾರಿ ವಹಿಸ್ತೀನಿ, ನಾನು ಮಧ್ಯಸ್ಥಿಕೆ ವಹಿಸ್ತೀನಿ, ಕರ್ಕೊಂಬರ್ತೀನಿ ಅಂತಿದ್ರು. ಆದರೆ ಈಗ ನೇರವಾಗಿ ನಾಯಕರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ರಾಜೀನಾಮೆ ಒಂದು ಕೊಟ್ಟೋಗೋದು ಬಾಕಿ ಇದೆ ಅಂತಾರೆ. ಬರೀ ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಒಂದು ಮಾತು ಮಾತ್ರ ಸತ್ಯ, ಇವರು ಏನೇ ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೈ ಕೈ ಹಿಡ್ಕೊಂಡು ಕೈ ಕೈ ಎತ್ತಿ ನಾವಿದ್ದೀವಿ ಅಂತ, ಸರ್ಕಾರ ಬಂಡೆಯ ರೀತಿಯಲ್ಲಿದೆ ಅಂತ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ ಅಂತ ಏನು ಹೇಳಿದ್ರು ಕೂಡ ಶಾಸಕರ ಮನಸ್ಸಿನೊಳಗಡೆ ಇರುವಂಥ ಅಸಮಾಧಾನ ಇದೆಯಲ್ಲ, ಅಸಮಾಧಾನ ಸ್ಫೋಟ ಆಗ ಆಗಿಬಿಟ್ರೆ ಬಹಳ ಕಷ್ಟ ಇದೆ ನಿಭಾಯಿಸುವಂಥದ್ದು, ನಂಬರ್ ಒನ್. ಈಗಲೇ ಅವ್ರು ಏನಾದರೂ ಸರಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಅಪಾಯ ಕಾದಿದೆ ಅನ್ನುವಂಥದ್ದು ಕೂಡ ಗೊತ್ತಿದೆ. ಇನ್ನು ಕೆಲವರು ಒಬ್ಬೊಬ್ಬರು ಪರವಾಗಿ ಒಬ್ಬೊಬ್ಬರು ಕೂಡ ಸ್ಟೇಟ್ಮೆಂಟ್ ಕೊಡ್ತಿರುವಂಥದ್ದು. ಜೊತೆಗೇನೆಂದರೆ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ನೀರಾವರಿ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜನಸಾಮಾನ್ಯರು ಏನು ಕೇಳ್ತಾ ಇದ್ದಾರೆ, ಅದಕ್ಕೆ ಸ್ಪಂದಿಸೋಕ್ಕಾಗ್ತಾ ಇಲ್ಲ ಅನ್ನುವಂಥ ಅಳಲು, ಇದೆಲ್ಲದರ ನಡುವೆ ಇವತ್ತು ಕೂಡ ಸರಣಿ ಮುಂದುವರಿತಾ ಇದೆ. ಮೀಟಿಂಗ್ಗಳ ಮೇಲೆ meeting, one to one meeting. ವಿಶೇಷವಾಗಿ ಇವತ್ತು ಯಾರ್ಯಾರು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು ಅಂಥವ್ರನ್ನೂ ಕೂಡ ಕರೆಸ್ ಕರೆಸಿಕೊಳ್ಳಲಾಗ್ತಾ ಇದೆ. ಜೊತೆಗೆ ಬಹಿರಂಗವಾಗಿ ಅಸಮಾಧಾನ, ಬಹಿರಂಗವಾಗಿ ರಾಜೀನಾಮೆ ಕೊಟ್ಟು ಹೋಗೋದೊಂದು ಬಾಕಿ ಇದೆ ಅಂತ ಹೇಳಿದಂಥ ರಾಜೀವ್ ಕಾಗೆ ರಾಜೀವ್ ಕಾಗೆ ಅವ್ರ ಜೊತೆಗೂ ಕೂಡ ಇವತ್ತು ಮೀಟಿಂಗ್ ಏನಾಗ್ಬೋದು?
Ranganath, K N Rajanna ಅವರು ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆ ಮಾತನಾಡಿದ ಬಳಿಕ ಕಾಂಗ್ರೆಸ್ನ ಶಾಂತಿ ಎಲ್ಲೋ ಒಂದ್ ಕಡೆ ಆಚೀಚೆ ಆಗ್ಬಿಟ್ಟಿದೆ ಅನ್ನುವಂಥದ್ದು ಮೇಲ್ನೋಟಕ್ಕಂತೂ ಸಾಬೀತಾಗ್ತಾ ಇದೆ. ಹೀಗಾಗಿ ಏಕಕಾಲಕ್ಕೆ ಕಾಂಗ್ರೆಸ್ನಲ್ಲಿ ಒಂದಷ್ಟು ಸಮಸ್ಯೆಗಳು ತಲೆದೋರಿದಾವೆ. ಕೇವಲ ಶಾಸಕರ ಅಸಮಾಧಾನ ವಿಚಾರ ಮಾತ್ರವಲ್ಲ, ನಾಯಕತ್ವ ಬದಲಾವಣೆಯ ವಿಚಾರ ಕೂಡ ಈಗ ಮುನ್ನೆಲೆಗೆ ಬಂದಿರೋ ಕಾರಣಕ್ಕೋಸ್ಕರ ಅದನ್ನ ಹೇಗೆ ಸರಿಪಡಿಸಬೇಕು ಅನ್ನುವಂಥದ್ದು ಬಹುದೊಡ್ಡ ಟಾಸ್ಕ್ ಆಗಿದೆ. ಅದರಲ್ಲಿ ಮೊಟ್ಟ ಮೊದಲನೇ ಶಾಸಕರ ಅಸಮಾಧಾನದ ವಿಚಾರವನ್ನ ಸಮಾಧಾನ ಪಡಿಸೋದಕ್ಕೆ ಇದೀಗ ಸುರ್ಜೇವಾಲ ಅವರು ಮುಂದಾಗ್ತಾ ಇದ್ದಾರೆ. ನಿನ್ನೆ ಏಳು ಮಂದಿ ಶಾಸಕರ ಜೊತೆ ಸುದೀರ್ಘವಾಗಿ ಒನ್ ಟು ಒನ್ ಚರ್ಚೆಯನ್ನ ಸಂಜೆ ಆರು ಆರೂವರೆ ತನಕವೂ ಕೂಡ ನಿರಂತರವಾಗಿ ನಡೆಸಿದಂತಹ ಸುರ್ಜೇವಾಲ ಅವರು ಇವತ್ತು ಕೂಡ ಎರಡನೇ ಹಂತದಲ್ಲಿ ಶಾಸಕರ ಅಭಿಪ್ರಾಯವನ್ನ ಆಲಿಸ್ತಾರೆ. ಇಲ್ಲಿ ಬಹುಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಯಾರೆಲ್ಲ ಮಾತನಾಡ್ತಾ ಇದ್ರು ಆ ಶಾಸಕರು ಬಹುತೇಕ ಇವತ್ತಿನ ಸಭೆಯನ್ನ ಅಟೆಂಡ್ ಮಾಡ್ತಾ ಇದ್ದಾರೆ. ಇಕ್ಬಾಲ್ ಹುಸೇನ್ ಇರ್ಬೋದು, ಸಿ ಪಿ ಯೋಗೀಶ್ವರ್ ಇರ್ಬೋದು, ಬೇರೆ ಬೇರೆ ಹಳೆ ಮೈಸೂರು ಭಾಗದ ಹಲವಾರು ಮಂದಿ ಹಿರಿಯ ಶಾಸಕರು ಕೂಡ ಇವತ್ತು ಸುರ್ಜೇವಾಲಾ ಜೊತೆಗೆ ಒನ್ ಟು ಒನ್ ಮಾತುಕತೆಯನ್ನ ನಡೆಸ್ತಾರೆ. ಒಂದು ಬಹಿರಂಗವಾಗಿಯೇ ಡಿ ಕೆ ಶಿವಕುಮಾರ್ ಪರವಾಗಿ ಮಾತನಾಡ್ತಾ ಇರುವಂತಹ ಶಾಸಕರು ಇಂಥ ಒನ್ ಟು ಒನ್ ಅವಕಾಶವನ್ನ ಖಂಡಿತವಾಗಿಯೂ ಕೈ ಚೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಡಿ ಕೆ ಶಿವಕುಮಾರ್ ಪರವಾಗಿ ಸುರ್ಜೇವಾಲಾ ಅವರ ಮುಂದೆ ತಮ್ಮ ತಮ್ಮ ಕ್ಷೇತ್ರದ ಅಭಿಪ್ರಾಯಗಳ ಜೊತೆಗೆ ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕೂಡ ಹಂಚಿಕೊಳ್ಳೋದು ಬಹುತೇಕ ನಿಶ್ಚಿತವಾಗಿದೆ. ಸುರ್ಜೇವಾಲಾ ಅವರು ಶಾಸಕರ ಸಭೆಯಲ್ಲಿ ಮಾಡ್ತಾ ಇರುವಂತಹ ವಿಚಾರ, ಅವರು ಏನೇ ಅಭಿಪ್ರಾಯವನ್ನು ಕೊಟ್ಟರು ಕೂಡ ಅದನ್ನ ನೋಟ್ ಡೌನ್ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಇದನ್ನ ತೆಗೆದುಕೊಂಡು ಹೋಗಿ Mallikarjun Kharge ಅವರಿಗೆ ಮತ್ತು ಅದರಲ್ಲೂ ಪ್ರಮುಖವಾಗಿ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರ ತಲುಪಿಸುವಂತದ್ದು ಸುರ್ಜೇವಾಲಾ ಅವರು ಮಾಡುವಂತಹ ಬಹುದೊಡ್ಡ ಕೆಲಸ. ಈ ಕಾರಣಕ್ಕೋಸ್ಕರವೇ ಕ್ಷೇತ್ರದಲ್ಲಿ ಯಾವ ಅಭಿಪ್ರಾಯ ಇದೆ ಮತ್ತು ಶಾಸಕರಲ್ಲಿ ಯಾವ ಅಭಿಪ್ರಾಯ ಇದೆ, ಮುಂದಿನ ನಾಯಕತ್ವದ ವಿಚಾರವಾಗಿ ಏನೆಲ್ಲ ಮಾಡಬೇಕು ಅನ್ನೋ ಬಗ್ಗೆ ಶಾಸಕರು ವೈಯಕ್ತಿಕವಾಗಿ ತಮ್ಮ ಅಭಿಪ್ರಾಯವನ್ನ ಸುರ್ಜೇವಾಲಾ ಅವರ ಮುಂದೆ ಸ್ಪಷ್ಟವಾಗಿ ಹೇಳುವಂಥದ್ದು ನಿಶ್ಚಿತ. ಇದರ ಜೊತೆಗೆ ಅನುದಾನದ ವಿಚಾರವನ್ನು ಕೂಡ, ಇದು ಕೇವಲ ಸುರ್ಜೇವಾಲಾ ಅವರ ಕೈಯಲ್ಲಿ ಆಗುವಂತ ಕೆಲಸ ಅಲ್ಲ, ಅದಕ್ಕೆ ಮುಖ್ಯಮಂತ್ರಿಗಳು ಸಾಥ್ ಕೊಡಬೇಕಾಗುತ್ತೆ, ಉಪಮುಖ್ಯಮಂತ್ರಿಗಳು ಕೂಡ ಕೈ ಜೋಡಿಸಬೇಕಾಗುತ್ತೆ. ಹೀಗಾಗಿ ಯಾವ ಸಚಿವರ ಕಾರ್ಯವೈಖರಿ ಸರಿ ಇಲ್ಲ ಅಥವಾ ಯಾವ ಸಚಿವರಿಂದ ಶಾಸಕರಿಗೆ ಬೇಸರ ಆಗ್ತಾ ಇದೆ, ಅನುದಾನದ ವಿಚಾರದಲ್ಲಿ ಯಾವ ಸಚಿವರು ಹಿಂದೆ ಮುಂದೆ ನೋಡ್ತಿದ್ದಾರೆ, ಅನುದಾನ ಸರ್ಕಾರದಿಂದ ಬಿಡುಗಡೆಯಾದ್ರೂ ಸಚಿವರ ಮಟ್ಟದಲ್ಲಿ ಎಲ್ಲಾದ್ರೂ ಹೋಲ್ಡ್ ಆಗ್ತಿದ್ಯಾ, ಈ ರೀತಿಯ ಅಭಿಪ್ರಾಯಗಳನ್ನ ಶಾಸಕರಿಂದ ಪಡೆದು ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನ ಸುರ್ಜೇವಾಲಾ ಅವರು ಮಾಡಬಹುದು. ಈ ಕಾರಣಕ್ಕೋಸ್ಕರ ಸಚಿವರ ಬಗ್ಗೆ ಇರುವಂತಹ ಬೇಸರವನ್ನು ಕೂಡ ಶಾಸಕರು ಹೇಳ್ಕೊಳ್ತಾ ಇದ್ದಾರೆ. ನಿನ್ನೆ ಸಭೆಗೆ ಹಾಜರಾಗಿದ್ದಂತಹ ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು ಕೂಡ ನೇರವಾಗಿ ಹೇಳಿದ್ದು, ಸಚಿವರು ಒಂದು ರೀತಿಯಲ್ಲಿ ನಾನ್ ನಿನಗೆ ನೀನ್ ನನಗೆ ಅನ್ನುವಂತ ರೀತಿಯಲ್ಲಿ ಮಾಡ್ತಿದ್ದಾರೆ. ಅಂದ್ರೆ ನೀನ್ ನನಗೆ ಕೊಡು ನಾನ್ ನಿನಗೆ ಕೊಡ್ತೀನಿ ಅನ್ನುವಂತ ರೀತಿಯಲ್ಲಿ ಸಚಿವರ ನಡುವೆ ಅಡ್ಜಸ್ಟ್ಮೆಂಟ್ ಇದೆ, ಶಾಸಕರ ಮಾತುಗಳನ್ನ ಅವರು ಆಲಿಸ್ತಿಲ್ಲ ಅನ್ನುವಂಥದ್ದು. ಇದರ ಜೊತೆಗೆ ಹಿರಿಯ ಶಾಸಕರು ಕೂಡ ತಮ್ಮ ತಮಗೆ ಬೇಕಾದಂತಹ ಸ್ಥಾನಮಾನಗಳ ಬಗ್ಗೆಯೂ ಕೂಡ ಸುರ್ಜೇವಾಲಾ ಮುಂದೆ ಡಿಮ್ಯಾಂಡ್ ಅನ್ನು ಇಡ್ತಾ ಇದ್ದಾರೆ. ಹಿರಿಯತನದ ಬಗ್ಗೆ ಪ್ರಸ್ತಾಪ ಆಗ್ತಾ ಇದೆ.
ಎಸ್
ಇದೆಲ್ಲವನ್ನು ಕೂಡ ಕನ್ಸಿಡರ್ ಮಾಡಿದ್ರೆ ಈ ಎರಡೂ ಸಮಸ್ಯೆಗಳನ್ನು ಕೂಡ ಏಕಕಾಲಕ್ಕೆ ಹೈಕಮಾಂಡ್ ಬಗೆಹರಿಸುತ್ತಾ ಅನ್ನುವಂಥದ್ದು ಅತ್ಯಂತ ಪ್ರಮುಖ ಆಗುತ್ತೆ.
ಎಸ್
ಶಾಸಕರ ಅನುದಾನ ಅಸಮಾಧಾನದ ವಿಚಾರವನ್ನ ಅನುದಾನವನ್ನ ಕೊಟ್ಟು ಬಗೆಹರಿಸಬಹುದು, ಆದ್ರೆ ನಾಯಕತ್ವ ಬದಲಾವಣೆಯ ವಿಚಾರವನ್ನ ಹೇಗೆ ಬಗೆಹರಿಸ್ತಾರೆ, ಇದು ಬಹುದೊಡ್ಡ ಪ್ರಶ್ನೆ.
ನಿಜ ನಿಜ ಎಸ್ ಎಸ್ ನೀವು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದ್ರಿ, ಸೆಪ್ಟೆಂಬರ್ ಕ್ರಾಂತಿ ಇದೆಯಲ್ಲ, ಸೆಪ್ಟೆಂಬರ್ ಕ್ರಾಂತಿ ಒಂದು ಲೆಕ್ಕದಲ್ಲಿ ಕಾಂಗ್ರೆಸ್ಸಿನ ಶಾಂತಿಯನ್ನು ಕದಡಿದೆ ಅನ್ನುವಂಥ ಮಾತು. Thank you very much ತಮ್ಮೆಲ್ಲ ವಿವರಗಳಿಗೆ.